Krushi Udyama ಚಾನಲ್ಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದ್ಬಿಟ್ಟು ಇದು ಅಂಜೂರದ ಹಣ್ಣಿನ ಗಿಡ. ನೋಡಿ, ಈ ಥರ ಹೊರಗಡೆಯಿಂದ ಈ ಥರ ಕಾಣುತ್ತೆ ನಿಮಗೆ. ತುಂಬ ಒಳಗಡೆ ಭಾರಿ ನೆರಳಿರುತ್ತೆ. ಇದರ ಒಳಗಡೆ ತೋರಿಸ್ತೀನಿ ನೋಡಿ, ಹಣ್ಣು ಯಾವ ಥರ ಇದೆ ಅಂತ. ನೋಡಿ, ಈ ಥರ ಇದೆ. ಇದಕ್ಕೆ ನಾವು ಅಂಜೂರದ ಹಣ್ಣು ಅಂತ ಕರಿತೀವಿ. ತುಂಬ ಚೆನ್ನಾಗಿ ಇದು ಅಂಜೂರದ ಹಣ್ಣು ನಿಮಗೆ ಟೇಸ್ಟಾಗಿರುತ್ತೆ. ಜ್ಯೂಸಿಗೆ ಇದು ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು ಜ್ಯೂಸ್ ಮಾಡ್ಬೇಕಾದ್ರೆ. ನೋಡಿ, ಇದು ತುಂಬ ಹಣ್ಣಾಗಬೇಕಿನ್ನು, ಕಾಯಿ ಇದೆ ಇದು. ಇದು ನೋಡಿ, ತುಂಬ ಇದಕ್ಕೆ ಆದಷ್ಟು ಹೆಚ್ಚಿನ ಔಷಧಿ ಸಿಂಪಡಣೆ ಬೇಗ ಮಾಡಬೇಕಾಗುತ್ತೆ. ನೋಡಿ, ಔಷಧಿ ಸಿಂಪಡಣೆ ಮಾಡಿಲ್ಲ ನಾವು. ಈ ಥರ ಈ ಹಣ್ಣು ಕೆಳಗಡೆ ಬಿದ್ದಿದೆ ನೋಡಿ, ಈ ಥರ ಹಾಳಾಗಿದೆ ಅದು. ಈ ಅಂಜೂರದ ಹಣ್ಣಿಗೆ ನೀವು ತುತ್ತ ಸುಣ್ಣ ಹೊಡೆದ್ರೆ ಈ ಹಣ್ಣು ಸ್ವಲ್ಪ ಚೆನ್ನಾಗಿ ಬರ್ಬೋದು, ಇಳುವರಿ ತೆಗಿಬೋದು ಈ ತುತ್ತ ಸುಣ್ಣದಾಗೆ. ನಾವು ಈ ವರ್ಷ ಏನೂ ಔಷಧಿನೂ ಹೊಡಿಲ್ಲ, ಆದ್ದರಿಂದ ತುಂಬ ಇದು ಉದುರಿ ಹೋಗಿದೆ. ತುಂಬ ಒಂದು 25-30 kg ಇದು ಬಿಡುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಬಂದಿದೆ, ಸುಮಾರು ಹಣ್ಣಾಗ ಸ್ಟೇಜಾಗಿದೆ. ಈ ಹಣ್ಣಿನ ಜ್ಯೂಸು ನಿಮಗೆ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿ ನಿಮಗೆ ಆರೋಗ್ಯ ಚೆನ್ನಾಗಿ ಇಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಅಂಜೂರದ ಹಣ್ಣು ನಿಮಗೆ ಇಲ್ಲಿ ನರ್ಸರೀಲಿ ಸಿಗ್ಬೋದು ಇದು. ಇಲ್ಲಿ ಕೃಷಿ ಮೇಳದಾಗೆ ಏನಾದ್ರು ಅಂಜೂರದ ಹಣ್ಣಿನ ಗಿಡ ಬಂದರೆ ದಯವಿಟ್ಟು ನೀವು ತಗೊಳ್ಳಿ. ತಗೊಂಡು ನೀವು ಇದನ್ನು ನೆಡ್ಬೋದು. ನೋಡಿ, ಈ ಥರ ನೀವು ಅಂಜೂರದ ಹಣ್ಣು ನೀವು ತಗೊಂಡ್ರೆ ನಿಮಗೆ ಯಾವುದೇ ಬಿಸಿಲು ಟೈಮಿಗಾದ್ರೂ ನೀವು ಜ್ಯೂಸ್ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಥರ ನೀವು ನಾವು ನೋಡ್ತಾ ಇರ್ಬೋದಲ್ಲ, ಈ ಥರ ಚೆನ್ನಾಗಿ ನೀವು ಇದನ್ನ ಒಂದು 3-3.5 ವರ್ಷಕ್ಕೆ ನಿಮಗೆ ಇದು ತುಂಬ ಇಳುವರಿ ಬರುತ್ತೆ. ಆಲ್ಮೋಸ್ಟ್ ಒಂದೇ ಗಿಡದಲ್ಲಿ ನಿಮಗೆ 50, 60, 100 kg ತನಕಲೂ ನಿಮಗೆ ಇದನ್ನ ಆದಾಯ ಗಳಿಸ್ಬೋದಾಗಿದೆ. ಇದು ಬೇಸಿಗೆ ಟೈಮಿಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ನೋಡಿ, ಈ ಥರ ಇದು ಕಾಣುತ್ತೆ ಅನ್ನೋದಲ್ಲ ಹಣ್ಣು, ಈ ಥರ ಕೆಂಪು ಕಲರ್ ಬರುತ್ತೆ. ಇದು ಒಳಗಡೆ ಓಪನ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ನಿಮಗೆ ಈ ಹಣ್ಣು ತುಂಬ ಚೆನ್ನಾಗಿ ಇರುತ್ತೆ, ಕೆಂಪುಗಿರುತ್ತೆ, ಒಳ್ಳೆ ಸೀತೆ ಪ್ಯಾರ್ಲ ಥರ ಇರುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you.